ಹಾಸನ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಹಾವಳಿಯನ್ನ ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ ಅಬಕಾರಿ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಇದರ ಭಾಗವಾಗಿ ಇವತ್ತು ಬೃಹತ್ ಪ್ರಮಾಣದ ಗಾಂಜಾವನ್ನು ನಾಶಪಡಿಸಲಾಗಿದೆ. ಈ ಕುರಿತು ಅಬಕಾರಿ ಜಂಟಿ ಆಯುಕ್ತರಾದ ಬಸವರಾಜ್ ಅವರು ಮಾತನಾಡಿದ್ದಾರೆ. ಜಿಲ್ಲೆಯ ವಿವಿಧೆಡೆ ಎನ್ಡಿಪಿಎಸ್ ಕಾಯ್ದೆ ಅಡಿಯಲ್ಲಿ ದಾಖಲಾಗಿದ್ದ ಪ್ರಕರಣಗಳಲ್ಲಿ ಜಪ್ತಿ ಮಾಡಲಾದ ಮಾದಕ ದ್ರವ್ಯಗಳನ್ನ ಕಾನೂನುಬದ್ಧವಾಗಿ ಇವತ್ತು ವಿಲೇವಾರಿ ಮಾಡಲಾಗಿದೆ ಅಂತ ಅಂದ್ರೆ ಅವೆಲ್ಲವನ್ನು ಕೂಡ ನಾಶ ಮಾಡಲಾಗಿದೆ. ಒಟ್ಟು ಎಪ್ಪತ್ನಾಲ್ಕು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ವಶಪಡಿಸಿಕೊಂಡಿದ್ದಂತ ಅರವತ್ನಾಲ್ಕು ಕೆಜಿ ಒಣ ಗಾಂಜಾ ಹಾಗೂ ಅರವತ್ತ್ ಮೂರು ಕೆಜಿ ಹಸಿ ಗಾಂಜಾವನ್ನ ನಾಶಪಡಿಸಲಾಗಿದೆಯಂತೆ. ನಾಶಪಡಿಸಲಾದ ಈ ಗಾಂಜಾದ ಒಟ್ಟು ಮಾರುಕಟ್ಟೆ ಮೌಲ್ಯ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳಂತೆ. ಸಮಾಜಕ್ಕೆ ಮಾರಕವಾಗುವ ಮಾದಕ ವಸ್ತುಗಳ ಜಾಲವನ್ನ ಭೇದಿಸ್ತಕ್ಕಂಥ ನಿಟ್ಟಿನಲ್ಲಿ ಇಲಾಖೆ ಯಾವಾಗಲೂ ಕೂಡ ಸನ್ನದ್ಧವಾಗಿದೆ ಅಂತ ಕೂಡ ಹೇಳಿದ್ದಾರೆ ಈ ಸಂದರ್ಭದಲ್ಲಿ.
ಈ ದಿನ ನಮ್ಮ ಹಾಸನ ಜಿಲ್ಲಾ ಅಬಕಾರಿ ಇಲಾಖೆ ವತಿಯಿಂದ ಒಟ್ಟಾರೆಯಾಗಿ ಎನ್ ಡಿ ಪಿ ಎಸ್ ಕಾಯ್ದೆಯಡಿ ದಾಖಲಾದ ಮೊಕದ್ದಮೆಗಳಲ್ಲಿ ವಶಪಡಿಸಿಕೊಳ್ಳಲಾದ ಮುದ್ದೆಮಾಲನ್ನು ಈ ದಿನ ನಾಶಪಡಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಒಟ್ಟು ಎಪ್ಪತ್ತಾರು ಪ್ರಕರಣದಲ್ಲಿ ಅರವತ್ತ್ನಾಲ್ಕು ಕೆ ಜಿ ಗಾಂಜಾ, ಒಣ ಗಾಂಜಾ ಮತ್ತು ಅರವತ್ತ್ಮೂರು ಕೆ ಜಿ ಹಸಿ ಗಾಂಜಾ ಗಿಡದ ಒಟ್ಟು ಮೌಲ್ಯ ಮತ್ತು ಹಾಗೆ ಮೆಡಿಸಿನಲ್ ಆ ಆ ಥರದ ಎಲ್ಲ ಒಟ್ಟು ಸೇರಿ ನಲವತ್ತು ಲಕ್ಷದ ಮೌಲ್ಯದ ಇವತ್ತು ನಾಶಪಡಿಸುವಂಥ ಕಾರ್ಯಕ್ರಮ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಧನ್ಯವಾದಗಳು.
ಎಷ್ಟು ಪೊಲೀಸ್ ಸ್ಟೇಷನ್ ಸರ್ ಇದು?
ಹಾಂ
ಎಷ್ಟು ಪೊಲೀಸ್ ಸ್ಟೇಷನ್ ಇಲ್ಲಿ?
ಹಾಂ ಇದು ನಮ್ಮದು ಏಳು ರೇ ಎಂಟು ರೇಂಜಸ್ ವ್ಯಾಪ್ತಿಗೆ ಬರುತ್ತೆ. ಹಾಸನ ಜಿಲ್ಲೆಯಲ್ಲಿ ಎಂಟು ವಲಯಗಳಿವೆ. ಆ ವಲಯಗಳಲ್ಲಿ ವಲಯವಾರು ವಶಪಡಿಸಿಕೊಂಡಂಥ ಮುದ್ದೆಮಾಲನ್ನು ಈ ದಿನ ನಾಶಪಡಿಸಿದ್ದೀವಿ. ನ್ಯಾಯಾಲಯದ ಅನುಮತಿಯೊಂದಿಗೆ ಇದನ್ನು ನಾಶಪಡಿಸಲಾಗಿರುತ್ತದೆ.